ಆತ್ಮೀಯ ಎಲ್ಲ ಮಾಧ್ಯಮ ಮಿತ್ರರಿಗೆ ಈ ಒಂದು ಶುಭ ಸಂಜೆಯ ಶುಭ ಕಾಮನೆಗಳನ್ನು ತಿಳಿಸುತ್ತಾ, ಏನು ಮೊನ್ನೆ ನಾವು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ದರ್ಗಾದ ಉರುಸಿನ ಅಂಗವಾಗಿ ಕರೆಂಟು, ನೀರು ಮತ್ತು ಏನು ಯಾತ್ರಾರ್ಥಿಗಳಿಗೆ ಮೂಲ ಸೌಲಭ್ಯವನ್ನು ಕೊಡುವಲ್ಲಿ ವಿಫಲ ಆಗಿದೆ ಅಂತೇಳಿ ಆರೋಪ ಮಾಡಿ ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ವಿ. ಈ ಪತ್ರಿಕಾಗೋಷ್ಠಿಗೆ ಉತ್ತರವನ್ನು ಕೊಡಲಿಕ್ಕೆ ಏನು ನಾವು ಯಾರಿಗೆ ಪ್ರಶ್ನೆಯನ್ನು ಮಾಡಿದ್ವಿ, ಈ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ನಾವು ನೇರವಾಗಿ ಪ್ರಶ್ನೆಯನ್ನು ಮಾಡಿದ್ವಿ ಮತ್ತು ಇಲ್ಲಿಯ ಆಡಳಿತಾಧಿಕಾರಿ ಮಾನ್ಯ ತಹಶೀಲ್ದಾರ್ ಅವರಿಗೂ ಕೂಡ ನಾವು ಏನು ಪ್ರಶ್ನೆಯನ್ನು ಮಾಡಿದ್ವಿ. ಇಲ್ಲಿ ಹುನಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಏನಾಗಿದೆಯಪ್ಪ ಅಂತಂದರೆ ಒಂದು ರೂಢಿಯಾಗಿಬಿಟ್ಟಿದೆ. ಯಾವುದೇ ಸಮಾಜದ ಜನತೆ ಒಂದು ಪತ್ರಿಕಾಗೋಷ್ಠಿ ಮಾಡಿದರೆ ಅವ್ರದ್ದೇ ಸಮಾಜದವರ ಕಡೆಯಿಂದ ಒಂದು ಪತ್ರಿಕಾ ಹೇಳಿಕೆಯನ್ನು ನಡೆಸೋದು ಇಲ್ಲಿಯ ಶಾಸಕರ ಒಂದು ಚಾಳಿಯಾಗಿದೆ. ಯಾಕಂದರೆ ತಾವು ಗಮನಿಸಬಹುದು, ಲಾಸ್ಟ್ ಟೈಮ್ ನಾವು ಒಂದು ಈ ಒಂದು ವಕ್ಫ್ ಅಮೆಂಡ್ಮೆಂಟ್ ಆ್ಯಕ್ಟ್ನ ಪ್ರಕಾರ JPC ಕಮಿಟಿಗೆ ಮಾನ್ಯ ಶಾಸಕರ ಒಂದು ಏನು ಹೇಳಿಕೆ ಅಂತೇಳಿ ಏನು ಇಮೇಲ್ ಕಳಿಸಿದ್ದೀರಾ ಅಂತೇಳಿ ಒಂದು ಪ್ರಶ್ನೆಯನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿಯೂ ಕೂಡ ಅವರ ಒಂದು ಏನು ಕಾಂಗ್ರೆಸ್ ಪಕ್ಷದ ಮುಸ್ಲಿಂ ನಾಯಕರನ್ನು ಕೂಡಿಸಿ ಒಂದು ಪ್ರೆಸ್ ಮೀಟನ್ನು ಮಾಡಿದರು. ಇವತ್ತು ಕೂಡ ಅದೇ ಒಂದು ಚಾಳಿಯನ್ನು ಮುಂದುವರಿಸಿ ನಮಗೆ ಉತ್ತರವನ್ನು ಕೊಡಲಿಕ್ಕೆ ಬಂದಿದ್ದಾರೆ. ಆದರೆ ಆ ಸಮಯದಲ್ಲಿ ಎಲ್ಲ ನಮ್ಮ ಸಹೋದರರಿದ್ದಾರೆ ಅಂತೇಳಿ ನಾವು ಇಗ್ನೋರ್ ಮಾಡಿದ್ವಿ. ಆದರೆ ಈ ಒಂದು ಸಂದರ್ಭದಲ್ಲಿ ಇಗ್ನೋರ್ ಮಾಡಲಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ. ಯಾಕಂದರೆ ಅಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿದವರು ಇಲ್ಲಿಯ ಇಲಕಲ್ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಮತ್ತು ಸಲಹಾ ಸಮಿತಿಯಲ್ಲಿ ಮೊಟ್ಟ ಮೊದಲನೇ ಇರುವಂತಹ ಒಬ್ಬ ನಾಯಕರು ಅವರಾಗಿದ್ದಾರೆ. ಅವರು ಕೂಡ ನಮ್ಮ ಸಹೋದರರು, ಹಿರಿಯರು. ಅವರಿಗೆ ಗೌರವಯುತವಾಗಿ ಉತ್ತರವನ್ನು ಕೊಡಲೇಬೇಕಾಗಿದ್ದು ನನ್ನ ಆದ್ಯ ಕರ್ತವ್ಯವಾಗಿದೆ. ತಾವು ಈ ಒಂದು ವಿಷಯದಲ್ಲಿ ರಾಜಕೀಯ ಮಾಡಬೇಡ್ರಿ ಅಂತೇಳಿ ಹೇಳ್ತಾರೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಮೊನ್ನೆ ಅಧ್ಯಕ್ಷರೇ, ರಾಜಕೀಯ ಮಾಡ್ತಾ ಇರೋದು ಯಾರು? ಈ ಒಂದು 21 ಜನರ ಸಲಹಾ ಸಮಿತಿ ಸದಸ್ಯರಲ್ಲಿ ಮೂಲತಃ ನೀವು ಇರೋದು ಎಷ್ಟು ಜನ ಆ ಒಂದು ಕಾಂಗ್ರೆಸ್ನವರೇ ಆ ಒಂದು ಸಲಹಾ ಸಮಿತಿಯಲ್ಲಿದ್ದೀರಿ. ಅದಕ್ಕೆ ನಮ್ಮ ಅಸೂಯೆ ಇಲ್ಲ. ಆದರೆ ನೀವು ನಿರ್ವಹಿಸುವಂಥ ಕರ್ತವ್ಯ ವಿಫಲವಾದಾಗ ಮಾತ್ರ ಧ್ವನಿ ಎತ್ತಲಿಕ್ಕೆ ನಾವು ಬರ್ತಾ ಇದ್ದೀವಿ, ಒಂದನೇದ್ದು. ಎರಡನೇದಾಗಿ ಹೇಳ್ತೀರಿ, 3-4 ಸಾರಿ ನೀವು ಟೆಂಡರನ್ನು ಕರೆದ್ರೆ ಸಲಹಾ ಸಮಿತಿಯವರು ಮುಂದೂಡಿದರು ಅಂತೇಳಿ ನೀವೊಂದು ಟೆಂಡರನ್ನು ಮುಂದೂಡುವಂಥ ಒಂದು ಕೆಲಸವನ್ನು ಅದೇ ಸಲಹಾ ಸಮಿತಿಯವರು ಹೇಳಿದರು ಅಂತೇಳಿ ಅಲ್ಲಿಯ ತಹಶೀಲ್ದಾರರು ಮತ್ತು ಆಡಳಿತ ಅಧಿಕಾರಿ ಹೇಳ್ತಾರೆ.
ಆವಾಗೂ ಕೂಡ ಟೆಂಡ್ರನ್ನು ಮುಂದೆ ಹೂಡ್ತೀರಿ ನೀವು, ಅದು ಕೂಡ ನಿಮ್ಮ ರಾಜಕೀಯ ಪ್ರೇರಿತ. ಮೂರನೇ ವಿಷಯವಾಗಿ ನಾವು ಹೇಳ್ತೀವಿ, ನಾವು ಯಾರೂ ಕೂಡ ರಾಜಕೀಯ ಮಾಡ್ತಾ ಇಲ್ಲ ಅಂತ ಹೇಳ್ತೀರಿ. ಇಲ್ಲಿ ಸರ್ವಧರ್ಮ ಸಮ್ಮೇಳನ ಅಂತೇಳಿ ಒಂದು ಸಮ್ಮೇಳನವನ್ನು ಆಯೋಜಿಸಿದ್ದೀರಿ. ಇಲ್ಲಿ ತಾಲೂಕಾ ದಂಡಾಧಿಕಾರಿ ಅಂದರೆ ತಹಶೀಲ್ದಾರ್ ಅವರು ಈ ಒಂದು ಆಡಳಿತಾಧಿಕಾರಿಯಾಗಿ ಇರ್ತಾರೆ. ಇವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡಿಬೇಕಾಗತ್ತೆ. ಈ ಕಾರ್ಯಕ್ರಮದಲ್ಲಿ ಮಾನ್ಯ ತಹಶೀಲ್ದಾರ್ ಅವರು ಎಲ್ಲಿ ಕುಂತಿದ್ದಾರೆ ಅಂತೇಳಿ ತಾವೇ ಗಮನಿಸ್ಬೋದು. ಇಲ್ಲಿ ಕೊನೆಯದಾಗಿ ಇಲ್ಲಿ ಕುಳಿಸಿದ್ದೀರಿ ಅವರಿಗೆ ನೀವು ಎಷ್ಟರ ಮಟ್ಟಿಗೆ ಗೌರವವನ್ನು ಕೊಡ್ತೀರಿ, ಅವರಿಗೆ ಅಧ್ಯಕ್ಷತೆಗೆ ಎಷ್ಟು ಕೊಡ್ತೀರಿ ಅಂತೇಳಿ ಈ ಮುಖಾಂತರ ನಾವು ಗಮನಿಸ್ತೀವಿ. ಯಾರು ರಾಜಕೀಯ ಮಾಡ್ತಾ ಇದ್ದಾರೆ ಅಂತೇಳಿ ಈ ಕ್ಷೇತ್ರದ ಜನತೆಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಒಂದನೇದು, ಈ ಎಲ್ಲ ವಿಷಯಗಳು ನಿಮಗೆ ಇದ್ದರೂ ಕೂಡ SDPI ಪಕ್ಷದವರು ರಾಜಕೀಯ ಬೇಡ ಅಂತ ಹೇಳ್ತೀರಿ. ಈ ಕ್ಷೇತ್ರದ ಶಾಸಕರ ಈ ಮಾನ್ಯ ವಿಜಯಾನಂದ ಕಾಶಪ್ಪನವರು ಇದ್ದಾರೆ. ನಾವು ಈ ಕ್ಷೇತ್ರದ ಕುಂದುಕೊರತೆಗಳನ್ನು ಯಾರಿಗೆ ಕೇಳಬೇಕು? ದಾರಿಯಲ್ಲಿ ಹೋಗುವ ದಾಸಯ್ಯನಿಗೆ ಕೇಳಲಿಕ್ಕಾಗತ್ತಾ? ಈ ಕ್ಷೇತ್ರದ ಶಾಸಕರಿಗೆ ನಾವು ಪ್ರಶ್ನೆಯನ್ನು ಕೇಳಬೇಕಲ್ಲ, ಅದಕ್ಕೆ ತಕ್ಕದಾದಂಥ ಉತ್ತರ ಅವ್ರ ಹತ್ರ ಇದ್ದರೆ ಮಾನ್ಯ ಶಾಸಕರು ಉತ್ತರವನ್ನು ಕೊಡಬೇಕು, ಇಲ್ಲಾಂದರೆ ಸುಮ್ಮನೆ ಇರಬೇಕು. ಅಂದರೆ ಮೂಲತಃ ಈ ಒಂದು ಕುಂದುಕೊರತೆಯಲ್ಲಿ ಅವರು ವಿಫಲರಾಗಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಆ ವಿಫಲತೆಯನ್ನು ಮುಚ್ಚಿಕೊಳ್ಳೋಕ್ಕೆ ಸಮುದಾಯದ ನಾಯಕರನ್ನು ಮುಂದೆ ಇಟ್ಟುಕೊಂಡು ಪತ್ರಿಕಾಗೋಷ್ಠಿಯನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ನಿರೀಕ್ಷಿಸಿದ್ದಿಲ್ಲ. ಯಾಕಂದರೆ ಮಾನ್ಯ ಶಾಸಕರಿಗೆ ನಾವು ಪ್ರಶ್ನೆಯನ್ನು ಕೇಳಿದ್ವಿ, ಕುಂದುಕೊರತೆಯನ್ನು. ಏನು ಕುಂದುಕೊರತೆ ಇದೆ ಅಂತಂದರೆ, ಈ ವಿಧಾನಸಭಾ ಕ್ಷೇತ್ರದ ಪ್ರಥಮ ಪ್ರಜೆ ಯಾರಪ್ಪ ಅಂತಂದರೆ ಈ ಕ್ಷೇತ್ರ MLA ಆಗಿರ್ತಾರೆ. ಆ MLAಗೆ ನಾವು ಪ್ರಶ್ನೆಯನ್ನು ಕೇಳಬೇಕು, ಬದಲಾಗಿ ಬೇರೆಯವರಿಗೆ ನಾವು ಪ್ರಶ್ನೆಯನ್ನು ಕೇಳಲಿಕ್ಕೆ ಸಾಧ್ಯವಾಗೋದಿಲ್ಲ. ಇವತ್ತು ಏನು ರೂಢಿ ಅಂದ್ಕೊಂಡು ಬಿಟ್ಟಿದ್ದಾರೆ ಅಂತಂದರೆ, ಇಲ್ಲಿ ರಾಜಕೀಯ ಬೇಡ ಅಂತೇಳಿ ನೀವೆಲ್ಲ ಹೇಳ್ತಾ ಇದ್ರಿ. ನಾವು SDPI ಪಕ್ಷದವರು ರಾಜಕೀಯ ಮಾಡಬೇಕಾತಂದರೆ ಸಾಕಷ್ಟು ಸಾರಿ ರಾಜಕೀಯನ ಮಾಡ್ತಾಯಿದ್ವಿ. ಆದರೆ ಕುಂದುಕೊರತೆಗಳನ್ನು ಎತ್ತಿ ತೋರಿಸುವಲ್ಲಿ ನಾವು ಮುಂಚೂಣಿಯಲ್ಲಿರ್ತೀವಿ. ತಮ್ಮ ಗಮನಿಸ್ಬೋದು, ತಮ್ಮ ನಿಜವಾದ ಪಕ್ಷ ತಮ್ಮದೇ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಏನೋ ಒಂದು ಗುರಿಯಾಗಿಟ್ಕೊಂಡು ಮಾಡೋದಿಲ್ಲ. ಮೊನ್ನೆ ನಡೆದಂಥ JPC ಕಮಿಟಿಯಲ್ಲಿ ಈ ಒಂದು ವಕ್ಫ್ ಅಮೆಂಡ್ಮೆಂಟ್ ಬಿಲ್ಲನ್ನು ಪಾಸ್ ಮಾಡಲು ಹೊಂಟಿರುವಂಥ ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಪ್ರತಿಭಟನೆ, ದೇಶಾದ್ಯಂತ ಪ್ರತಿಭಟನೆಯನ್ನು ಮಾಡ್ತಾಯಿದ್ವಿ. ಆ ಒಂದು ಮಂಪರಿನಿಂದ ಹೊರಗಡೆ ಬರಬೇಕು ಅಂತೇಳಿ ನಾನು ನಾಯಕರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಎರಡನೇದಾಗಿ, ಇಲ್ಲಿಯ ಏನು ನಗರಸಭೆಯ ಪೌರಾಯುಕ್ತರು ಮತ್ತು ತಹಶೀಲ್ದಾರ್ ಅವರು ಇನ್ನೊಂದು ಕಡೆ ಪತ್ರಿಕಾಗೋಷ್ಠಿಯನ್ನು ಮಾಡಿಕೊಂಡು ಯಶಸ್ವಿಯಾಗಿ ಈ ಒಂದು ಉರುಸು ಜರುಗಿದೆ ಅಂತ ಹೇಳ್ತೀರಿ. ಸ್ವಾಮಿ, ನಿಮಗೆ ಯಶಸ್ವಿಯಾಗಿ ನಡೆಸಲಿಕ್ಕೆ ನಿಮ್ಮ ಹತ್ರ ಆಗಿಲ್ಲ, ನೀವು ವಿಫಲರಾಗಿದ್ದೀರಿ. ಅದನ್ನು ಮರಿಮಾಚಲಿಕ್ಕೆ ನೀವು ಜನರಿಗೆ ಒಂದು ಮುಸುಕನ್ನು ಹಾಕಲಿಕ್ಕೆ ನೀವು ಹೋಗ್ತಾ ಇದ್ದೀರಿ. ನಾವು ಅದನ್ನು ಎಂದಿಗೂ ಕೂಡ ಸಹಿಸಲಿಕ್ಕೆ ಸಾಧ್ಯವಾಗೋದಿಲ್ಲ. ಯಾಕಂದರೆ ಇಲ್ಲಿಯ ಹಜರತ್ ಸೈಯದ್ ಶಾ ಮುರ್ತುಜಾ ಶಾ ಖಾದ್ರಿ ಅವರ ದರ್ಗಾದ ಹತ್ತಿರ ಇರುವಂಥ ಹಜರತ್ ಟಿಪ್ಪು ಸುಲ್ತಾನ್ ಏನು ಸರ್ಕಲ್ಲಿಗೆ ಸುಮಾರು ಒಂದು ವರ್ಷದ ಹಿಂದ್ಗಡೆನೇ ಒಂದು I mask ಅಳವಡಿಸ್ರಿ ಅಂತೇಳಿ ನಾವು SDPI ಪಕ್ಷದಿಂದ ನಾವು ಒಂದು ಲೆಟ್ರನ್ನು ಕೊಟ್ಟಿದ್ದೀವಿ. ಅದರ ಡೇಟನ್ನು ಕೂಡ ಇಲ್ಲಿದೆ. 9 ಫೆಬ್ರವರಿ 2024ರಂದು ಆ ಲೆಟ್ರನ್ನು ಕೊಟ್ಟು ಮಾನ್ಯ ಪೌರಾಯುಕ್ತರಿಂದ ನಾವು ರಿಸೀವ್ಡನ್ನು ತೊಗೊಂಡಿದ್ದೀವಿ. ಒಂದು ವರ್ಷವೂ ಕಳೆದರೂ ಕೂಡ, ಸಲಹಾ ಸಮಿತಿಯ 21 ಸದಸ್ಯರು ಇದ್ದರೂ ಕೂಡ, ಕಾಂಗ್ರೆಸ್ನ ಅಧಿಕಾರ ಇದ್ದರೂ ಕೂಡ, ಕಾಂಗ್ರೆಸ್ನ ಅಧ್ಯಕ್ಷರು ಇದ್ದರೂ ಕೂಡ ಒಂದು ಲೈಟ್ ಹಾಕೋ ಯೋಗ್ಯತೆ ನಿಮ್ಮಿಂದ ಆಗಿಲ್ಲ ಅಂತಂದರೆ ಎಲ್ಲ ಸಕ್ಸಸ್ಫುಲ್ ಮಾಡಿದ್ದೀವಿ ಅಂತ ಹೇಳಿ ಜಂಬವನ್ನು ಕೊಚ್ಕೊತೀರಿ ನೀವು.
ಯಾವ ರೀತಿಯಲ್ಲಿ ಮಾನ್ಯ ತಹಶೀಲ್ದಾರರಿಗೆ ನಾನು ಪ್ರಶ್ನೆ ಮಾಡ್ತೀನಿ. ಮಾನ್ಯ ತಹಶೀಲ್ದಾರ್ ಅವರೇ, ನಿಮ್ಮ ಕಚೇರಿಯ ಮುಂಭಾಗದಲ್ಲಿರುವಂಥ ರಸ್ತೆಯನ್ನು ನೀವು ಒಮ್ಮೆ ನೋಡ್ಕೊಳ್ರಿ. ತೆಗ್ಗು ದಿನ್ನೆಯಿಂದ ತುಂಬಿರುವಂತಹ ರಸ್ತೆ, ಆ ರಸ್ತೆಯನ್ನು ಮೊದಲು ನೀವು ಸರಿಪಡಿಸ್ಕೊಳ್ರಿ. ಯಾರೂ ಕೂಡ ಮತ್ತು ಲಿಖಿತವಾದಂಥ ದೂರನ್ನು ಕೊಟ್ಟಿಲ್ಲ ಅಂತೇಳಿ ಸಾರ್ವಜನಿಕರು ಬಂದಂಥ ಭಕ್ತಾದಿಗಳು ನಿಮಗೆ ಬಂದು ಲಿಖಿತವಾದಂಥ ದೂರನ್ನು ಕೊಡಬೇಕಾ? ಇದಲ್ವಾ? ಇದು ಎಲ್ಲ ಈ ಕುಂದುಕೊರತೆಗಳನ್ನು ಕೊಟ್ಟಿದ್ದು ಇದು ಎಲ್ಲ ನಿಮ್ಮ ಗಣನೆಗೆ ಇರಲ್ವಾ? ಮೂಲಭೂತ ಸೌಕರ್ಯಗಳನ್ನು ಕೊಡಲಿಕ್ಕೆ ಕೊಡ್ರಿ ಅಂತೇಳಿ ನಾವು ಒಂದು ಅರಿಕೆಯನ್ನು ಕೊಟ್ಟಿದ್ದೀವಲ್ಲ, ಇದು ಅಲ್ವಾ ನಿಮಗೆ? ಇನ್ನೇನು ಕೊಡಬೇಕು ನಿಮಗೆ? ನೀವು ಸರ್ಕಾರದಲ್ಲಿದ್ದೀರಿ, ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡಿರಿ. ಯಾರೋ ಒಬ್ಬರು ಶಾಸಕರು ಹೇಳಿದರು ಅಂತ ಹೇಳಿ ಕಾಶಿ ಬಂದು ಇಲ್ಲಿ ಪತ್ರಿಕಾಗೋಷ್ಠಿ ಮಾಡೋದು ನಿಮ್ಮ ಉದ್ಯೋಗ ಅಲ್ಲ. ನೀವು ಅದನ್ನು ಅರ್ಥಕೊಳ್ಬೇಕು. ನಿಮ್ಮ ಒಂದು ಹುದ್ದೆಗೆ ನೀವು ಗೌರವವನ್ನು ತಂದುಕೊಳ್ಳೋರು ನೀವು ಆಗಿರಬೇಕು. ಬದಲಾಗಿ ಯಾವುದೋ ಒಂದು ಮೂಲೆಯಲ್ಲಿ ಕುಳಿಸುವಂಥ ರಾಜಕೀಯ ನಾವು ಮಾಡೋದಿಲ್ಲ. ನಿಮ್ಮ ಒಂದು ಹುದ್ದೆಗೆ IAS KPS ಓದಿದಂಥ ಒಬ್ಬ ತಹಸೀಲ್ದಾರ್ಗೆ ಯಾವ ಒಂದು ವೇದಿಕೆ ಸರ್ವಧರ್ಮ ಸಮ್ಮೇಳನದಲ್ಲಿ ನಿಮ್ಮ ಅಧ್ಯಕ್ಷತೆ ಇರುವಂಥ ಒಂದು ಸಮ್ಮೇಳನದಲ್ಲಿ ಒಂದು ಮೂಲೆಯಲ್ಲಿ ಕುಳಿಸಿ ಕಾರ್ಯಕ್ರಮ ಮಾಡಿದ್ದಾರೆ. ಅವರಿಗೆ ರಾಜಕೀಯ ಮಾಡ್ತಾರೆ ಅಂತ ನಮ್ಮ ಮೇಲೆ ಆರೋಪವನ್ನು ಮಾಡ್ತಾರೆ. ಆ ಒಂದು ಆರೋಪ ನಾವು ಸಹಿಸೋದಿಲ್ಲ. ನಿಜವಾಗ್ಲೂ ನೀವು ಗೌರವವನ್ನು ಕೊಡಬೇಕಾಗಿದ್ದರೆ ಅದನ್ನು ಆ ಒಂದು ತಾಲೂಕಾ ದಂಡಾಧಿಕಾರಿಗಳಿಗೆ ಗೌರವವನ್ನು ಕೊಡಬೇಕಾಗಿತ್ತು. ಆ ತಾಲೂಕಾ ದಂಡಾಧಿಕಾರಿಗಳು ಆ ಗೌರವವನ್ನು ಉಳಿಸ್ಕೊಳ್ಬೇಕಾಗಿತ್ತು ನೀವು ಒಂದು ಅಭಿವೃದ್ಧಿ ಮಾಡೋ ಮುಖಾಂತರ. ಎರಡನೇದಾಗಿ, ಇತ್ತೀಚೆಗೆ ಬರುವಂತಹ ಈ ಒಂದು ನಗರಸಭೆಯಲ್ಲಿ ಪೌರಾಯುಕ್ತರು ಹೇಳ್ತಾರೆ 24x7 ನೀರನ್ನು ಇಲ್ಕಲ್ಲಿಗೆ ನಾವು ಸಂಪೂರ್ಣವಾಗಿ ಕೊಟ್ಟಿದ್ದೀವಿ ಅಂತ ಹೇಳ್ತೀರಿ. ಸ್ವಾಮಿ, ಎಷ್ಟು ದಿನಕ್ಕೆ ಒಂದು ಸಾರಿ ನೀರು ಬರ್ತಾ ಇದೆ ನೀವು ವಿಚಾರ ಮಾಡ್ಕೊಳ್ಳಿ. ಇಲ್ಲಿಯ ಜನರು ಬಿಂದಿಗೆ ಹಿಡಿದು ನಿಮ್ಮ ಪೊರಕೆ ಹಿಡಿದು ನಿಮ್ಮ ಕಚೇರಿಗೆ ಬರಲಿಕ್ಕಿದ್ದಾರೆ. 24x7 ರಾತ್ರಿ 12 ಗಂಟೆಗೆ 1 ಗಂಟೆಗೆ ನೀರನ್ನು ಬಿಡ್ತಾ ಇದ್ದಾರೆ. ನೀರನ್ನು ಕೂಡ ತುಂಬಿಕೊಂಡು ಹೋಗಲಿಕ್ಕೆ ಅವರು ವಿಫಲರಾಗ್ತಿದ್ದಾರೆ. ಇಲ್ಲಿನ ಜನತೆ ಅದೆಷ್ಟೋ ಕುಂದುಕೊರತೆಯಿಂದ ಒದ್ದಾಡ್ತಾ ಇದ್ದಾರೆ. ಅದನ್ನು ಸರಿಪಡಿಸ್ಕೊಳ್ರಿ. ಬದಲಾಗಿ ಬಂದು ಯಾರೋ ಒಂದು ರಾಜಕೀಯ ಪ್ರೇರಿತವಾಗಿ ಪತ್ರಿಕಾಗೋಷ್ಠಿ ಮಾಡೋದಲ್ಲ ನಿಮ್ಮ ಕರ್ತವ್ಯ. ನಿಮ್ಮ ಕರ್ತವ್ಯವನ್ನು ಹಿಡ್ಕೊಳ್ರಿ. ನಾನು ಅವತ್ತು ಕೂಡ ಮಾನ್ಯ ತಹಸೀಲ್ದಾರ್ಗೆ ಹೇಳಿದ್ದೇನೆ, ಮಾನ್ಯ ತಹಸೀಲ್ದಾರ್ ಅವರು ಮಾನ್ಯ ಪೌರಾಯುಕ್ತರು ಇಬ್ಬರೂ ಕೂಡ ನೀವೇನಿದ್ದೀರಲ್ಲ ಈ ಒಂದು ನಗರದ ಅಭಿವೃದ್ಧಿಗಾಗಿ ಕೆಲಸ ಮಾಡುವಂಥವ್ರು ನೀವು ಆಗಬೇಕು. ಬದಲಾಗಿ ಯಾರೋ ಒಬ್ಬ ರಾಜಕೀಯ ಪ್ರೇರಿತವಾಗಿ ನೀವು ಪ್ರೆಸ್ ಮೀಟ್ ಮಾಡಿರಿ ಅಂತ ಹೇಳಿದಾಗ ಬಂದು ಇಲ್ಲಿ ಪ್ರೆಸ್ ಮೀಟ್ ಮಾಡೋದು ದೊಡ್ಡ ವಿಷಯವಲ್ಲ. ನಿಮ್ಮ ಕುಂದು ಕೊರತೆಯನ್ನು ಪ್ರತಿ ಹಂತದಲ್ಲಿಯೂ ಎತ್ತು ತೋರಿಸಲಿಕ್ಕೆ SDPI ಪಕ್ಷ ಸನ್ನದ್ಧವಾಗಿದೆ. ನಾವು ಯಾವುದೇ ಹಂತದಲ್ಲಿಯೂ ಕೂಡ ರಾಜಕೀಯ ಮಾಡಲಿಕ್ಕಿಲ್ಲ. ನಾವು ರಾಜಕೀಯ ಮಾಡಬೇಕಾದ್ರೆ ಇನ್ನೊಂದು ಮಾತು ಗಮನದಲ್ಲಿಟ್ಟುಕೊಳ್ಳ್ರಿ, SDPI ಪಕ್ಷ ರಾಜಕೀಯನೇ ಮಾಡಬೇಕಾಗಿತ್ತಂತಂದರೆ ಕೊರೋನಾ ಸಮಯದಲ್ಲಿ ಸುಮಾರು 5,000ಕ್ಕೂ ಅಧಿಕ ಅಂತ್ಯಕ್ರಿಯೆಗಳನ್ನು ಮಾಡಿದಂತಹ ಹೆಗ್ಗಳಿಕೆ SDPI ಪಕ್ಷಕ್ಕೆ ಇದೆ. ಆ SDPI ಪಕ್ಷ ಯಾವುದೇ ಜಾತಿ ಭೇದ ಅಥವಾ ಪಕ್ಷವನ್ನು ನೋಡಲಿಲ್ಲ. ಇದೇ ಕೊಪ್ಪಳದ MP ಮನೆಯಲ್ಲಿ ಸಾವನ್ನಪ್ಪಿದಾಗ, BJP MP ಮನೆಯಲ್ಲಿ ಸಾವನ್ನಪ್ಪಿದಾಗ ಆ ಒಂದು ಏನು ಪಕ್ಷವನ್ನು ನೋಡದೆ ಅಂತ್ಯ ಸಂಸ್ಕಾರವನ್ನು ಮಾಡಿದ್ದು SDPI ಪಕ್ಷ. SDPI ಪಕ್ಷದ ಬಗ್ಗೆ ಮಾತನಾಡಬೇಕಾದ್ರೆ ಮೈತುಂಬ ಕಣ್ಣನ್ನು ಇಟ್ಕೊಂಡು ಮಾತಾಡಬೇಕು. ಯಾಕಂದರೆ ಈ ಪಕ್ಷದ ಒಂದು ಧ್ಯೇಯೋದ್ದೇಶ ಇದೆ, ಹಸಿವು ಮುಕ್ತ ಸ್ವಾತಂತ್ರ್ಯ ಮತ್ತು ಭಯಮುಕ್ತ ಸ್ವಾತಂತ್ರ್ಯ ನಿರ್ಮಾಣ ಮಾಡುವುದೇ SDPIನ ಕರ್ತವ್ಯ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಎಚ್ಚರದಿಂದ ಕಾರ್ಯನಿರ್ವಹಿಸಬೇಕು. ಮುಂದಿನ ದಿನಮಾನದಲ್ಲಿ ಯಾವ ವ್ಯಕ್ತಿಗೆ, ಯಾವ ಸಂಬಂಧಪಟ್ಟ ವ್ಯಕ್ತಿಗೆ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿರ್ತೀವಿ, ಆ ವ್ಯಕ್ತಿನೇ ಉತ್ತರವನ್ನು ಕೊಡಬೇಕು. ಬದಲಾಗಿ ನೀವು ಅಲ್ಲೆಲ್ಲೋ ನಡುವರಕ್ಕೆ ಕಡ್ಡಿ ಅಲ್ಲಾಡಿಸಲಿಕ್ಕೆ ಬಂದರೆ ಅದು ಸಮರ್ಪಕವಾಗಿದ್ದಲ್ಲ. ಇದು ಕೊನೆಯ ಎಚ್ಚರಿಕೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಇಡ್ತೇನೆ.